Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಇದು ನಮ್ಮೂರಿನ ಜಾತ್ರೆಯ ಒಂದು ವೈಬ್, ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಹಾಗೆ ನಾವು ದೇವ್ರಿಗೆ ಮಡ್ಲಕ್ಕಿ ಕಟ್ತೀವಿ. ಹಾಗಾಗಿ ಮಡ್ಲಕ್ಕಿ ಕಟ್ಟಲಿಕ್ಕೆ ಅಂದರೆ ತವ್ರ ಮನೆಯವರು ಅಂತ ಹೇಳಿ ನಮ್ಮನ್ನು ನಾವು ಜಾತ್ರೆಯಲ್ಲಿ ನಮ್ಮನ್ನು ಆ ರೀತಿ ಒಂದು ಭಾವನೆ ನಮ್ಮ ಊರಿನ ನಮ್ಮ ಕುಟುಂಬದವ್ರನ್ನ ತವ್ರ ಮನೆಯವರು ಅಂತ ಕರೀತಾರೆ ದೇವಸ್ಥಾನದಲ್ಲಿ. ಹಾಗಾಗಿ ನಾವು ಮಡ್ಲಕ್ಕಿ ಕೊಡೋ ಒಂದು ಸಂಪ್ರದಾಯ ಆಗಿನ ಕಾಲದಿಂದ ಕೂಡ ಅದೊಂದು ಆಚರಣೆ ಆಗಿ ಬಂದಿದೆ. ಹಾಗಾಗಿ ಇಲ್ಲಿ ನಾನು ದೇವಿಗೆ ಸೀರೆ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ನನ್ನ ಮಗ ಇಲ್ಲಿ ರೆಕಾರ್ಡ್ ಮಾಡ್ತಿದ್ದ, ಮಮ್ಮಿ ಸ್ಯಾರಿ ತೋರಿಸ್ಲಾ ನಾನು ಅಂತ ಹೇಳಿ ಓಕೆ ಅಂತ ಹೇಳಿದೆ. ಬನ್ನಿ, ಈಗ ನಾನು ಯಾವ ಸೀರೆ ತೊಗೊಳ್ತೀನಿ ಏನು ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಇದು ಸ್ವಲ್ಪ ರೋಡ್ ಸೈಡಲ್ಲೇ ಇತ್ತು ಅಂಗಡಿ, ಹಾಗಾಗಿ ಹೋದೆ ನೋಡೋಣ, ಚೆನ್ನಾಗಿದ್ರೆ ತೊಗೊಳ್ಳೋಣ, ಏನು ಅಮ್ಮನವ್ರಿಗಲ್ವಾ ಚೆನ್ನಾಗಿರೋ ಸೀರೆನೇ ಹುಡುಕ್ತಿದ್ದೀನಲ್ಲ, ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ ಹೋದೆ. ಬಟ್ ನಂಗೆ ಗೊತ್ತಾಗಲಿಲ್ಲ, ಸಿಗಲಿಲ್ಲ. ನೋಡಿ, ಈ ಸೀರೆ ನೋಡಿದೆ, ತುಂಬ ಇಷ್ಟ ಆಯಿತು ನನಗೆ ಈ ಸೀರೆ. ಓಕೆ, ಇದನ್ನ ತೊಗೊಳ್ಳೋಣ ಅಂತ ಹೇಳಿ ನಾನೆಲ್ಲ ಹೇಳಿ ನನ್ನ ಮಗನಿಗೆ ಓಕೆ ಮಾಡಿದೆ ಈ ಸೀರೆನ ಸ್ನೇಹಿತರೆ. ಬಟ್ ಆಮೇಲೆ ಓಪನ್ ಮಾಡಿ ನೋಡಿದ್ರೆ ಆ ಸೀರೆ ಯಾರೋ ತೊಗೊಂಡೋಗಿ ವಾಪಸ್ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಅದನ್ನ ರಿಜೆಕ್ಟ್ ಮಾಡಿಬಿಟ್ಟು ನಾನಿಲ್ಲಿ ಅದ್ರ ಮುಂದೆ ಒಂದು ಅಂಗಡಿಯಲ್ಲಿ ನಾನು ಇದಕ್ಕೆ ಮುಂಚೆ ಒಂದು ವೀಡಿಯೋ ಕೂಡ ಹಾಕಿದ್ದೆ, ಮಕ್ಕಳ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಅಂತ. ಆ ಒಂದು ಶಾಪ್ಗೆ ಬಂದೆ ನಾನು. ಬಂದು ಇಲ್ಲಿ ನಾನು ಸೀರೆನ ತೆಗಿಲಿಕ್ಕೆ ಹೇಳಿದೆ. ನಿಜ ಖಂಡಿತ ಹೇಳ್ತೀನಿ, ಇವರು ದೇವ್ರಿಗೆ ಸೀರೆ ಅಂತ ಹೇಳಿದ ತಕ್ಷಣವೇ ಅದೇನು ಪ್ರೈಸ್ ಇತ್ತು ಅಷ್ಟನ್ನೇ ಹೇಳಿದ್ರು. ಮೇಡಮ್ ದೇವ್ರಿಗೆ ಅಂತ ಹೇಳ್ತಿದ್ದೀರಾ, ಹಾಗಾಗಿ ನಾವೇನಿಲ್ಲಿ ಬಾರ್ಗಿಂಗ್ ಮಾಡೋ ರೇಟ್ ಮಾಡಲ್ಲ, ನಿಮಗೆ ನೋಡಿ ಕೊಡಿ ಅಂತ ಹೇಳಿದ್ರು. ಅವರೊಂದು ರೇಟ್ನ ನಮಗೆ ಹೇಳಿದ್ರು. ಅದಕ್ಕೆ ನಾನು ಬಾರ್ಗಿಂಗ್ ನಾನು ಕೂಡ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಆ ಸೀರೆ ವ್ಯಾಲ್ಯೂ ಅಷ್ಟೇ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಸೀರೆ ಬಜೆಟು ಜಾಸ್ತಿ ಹೇಳ್ತಿಲ್ಲ ಅನ್ನೋದು ಗೊತ್ತಾದ ಮೇಲೆ ನಾನೇನು ಅವ್ರ ಹತ್ರ ಬಾರ್ಗಿನ್ ಮಾಡ್ಲಿಕ್ಕೆ ಹೋಗಲಿಲ್ಲ. ನೋಡಿ, ಕೆಲವೆಲ್ಲ ತೆಗೆದು ಹಾಕ್ತಿದ್ದಾರೆ. ನೋಡಿ ಮೇಡಮ್, ಹಾಗಾಗಿ ಇಲ್ಲಿ ಕೆಲವೆಲ್ಲ ಸ್ಯಾರೀಸ್ನ ನೋಡಿದೆ. ಬಟ್ ನನಗೆ ಬ್ಲ್ಯಾಕ್ ಬ್ಲೂ ಎಲ್ಲ ತೊಗೊಳಕ್ಕೆ ಇಷ್ಟ ಇದ್ದಿಲ್ಲ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಕಲರ್ ಲೈಟ್ ಕಲರಲ್ಲಿ ತೊಗೊಳ್ಬೇಕು ಅಂತ ಹೇಳಿ ನೋಡ್ತಿದ್ದೆ. ಸ್ನೇಹಿತರೆ, ಹೋದ ವರ್ಷ ನಾನು ರೇಷ್ಮೆ ಸೀರೆ ಕೊಟ್ಟಿದ್ದೆ ಅಮ್ಮಂಗೆ. ಈ ಸೀರೆ ಚೆನ್ನಾಗಿದೆ ನೋಡಿ ಅಂದರು. ಬಟ್ ವಿತೌಟ್ ಬಾರ್ಡರ್ ಸೀರೆ ದೇವರಿಗೆ ಉಡಿಸ್ಲಿಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ತೊಗೊಂಡು ನೋಡಿದೆ ಚೆನ್ನಾಗಿದೆ ಏನೋ ಅಂತ. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಸೀರೆ, ವಾಪಸ್ ಕೊಟ್ಟೆ. ಈ ಯೆಲ್ಲೋ ಕಲರ್ ಸ್ಯಾರೀಸ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಯೆಲ್ಲೋ ವಿತ್ ಗ್ರೀನ್ ಬಾರ್ಡರ್ ಇತ್ತು. ಹಾಗಾಗಿ ಇದೇ ಸೀರೆ ಓಕೆ ಅಂತ ಹೇಳಿದೆ. ಅವ್ರು ಹೇಳ್ತಿದ್ರು, ನಾನು ಎಲ್ಲ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೆ, ಈ ಕಡೆ ಓನರ್ ಹೇಳ್ತಿದ್ರು. ಹಾಗಾಗಿ ಬನ್ನಿ ಸ್ನೇಹಿತರೆ, ಈಗ ಈ ಸೀರೆನ ತೊಗೊಂಡು, ಹಾಗೂ ಮಕ್ಕಳು ಬಂದಿದ್ರು ನನ್ನ ಜೊತೇಲಿ ಶಾಪಿಂಗ್ಗೆ. ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡೋದೆ. ಇಲ್ಲಿ ನೋಡಿ, ನನ್ನ ಸೊಸೆ ಏನೋ ಚಾಕ್ಲೇಟ್ ಐಸ ಏನೋ ಕೇಳಿದ್ಲು. ಹಾಗಾಗಿ ಅವಳಿಗೆ ಅದನ್ನ ಕೊಡಿಸ್ತಿದ್ದೆ. ಅದನ್ನ ಕೊಡಿಸಿ ಮಕ್ಕಳಿಬ್ರು ತಿಂಡಿ ತೊಗೊಳ್ಬೇಕು.
Shanu, how is it? How is it? ಹೇಳು, ಹೇಳ್ಸಿಲ್ಲ ಅಂತ ಯಾರು? ನೈಸಾ? Navdeep, how is it, sir?
ಮಕ್ಕಳನ್ನ ಹೊರಗಡೆ ಬಂದ್ರೇ ಹಾಗೆ ಏನಾದರೂ ಕೊಡ್ಸ್ಕೊಂಡೆ ಕರ್ಕೊಂಡು ಹೋಗೋದಕ್ಕೆ ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಮಕ್ಕಳಿಬ್ರಿಗೂ ಕೊಡಿಸ್ದೆ. ಐಸ್ ಕ್ರೀಮ್ಸು, ತಿಂಡಿ ಅವ್ರು ಏನು ಕೇಳಿದ್ರು ಅದನ್ನ ಕೊಡಿಸ್ದೆ. ಈಗ ಬನ್ನಿ ಮನೆಗೆ ಹೋಗೋಣ. ನಾವು ಜಾತ್ರೆಗೆ ದೀಪನ ಯಾವ ರೀತಿ ಅಲಂಕಾರ ಮಾಡಿಸಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಈ ರೀತಿ ಅಲಂಕಾರ ಮಾಡಿಸಿದ್ರಿ, ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಹೈಟ್ ಮಾತ್ರ ಸಿಕ್ಕಾಪಟ್ಟೆ ಹೈಟ್ ಮಾಡಿಬಿಟ್ಟಿದ್ರು. ಅದು ಸ್ವಲ್ಪ ನನಗೆ ಅಷ್ಟೇನು ಕಂಫರ್ಟಬಲ್ ಫೀಲ್ ಆಗಿಲ್ಲ. ಒಳಗಡೆ ನೋಡಿ, ನನ್ನ ಕೈ ಕೂಡ ಇಡ್ಲಿಕ್ಕಾಗ್ತಿಲ್ಲ, ಅಷ್ಟು ಆಳ ಇದೆ. ತಂಬಿಟ್ಟು ಎರಡು ಎಲೆ ಅಡಿಕೆ ಹಾಗೂ ಬಾಳೆಹಣ್ಣು ದೀಪದನ್ನ ಇಟ್ಟಿದ್ದೆ ನಾನು ಹಚ್ಚಲಿಕ್ಕೆ. ಅದೆಲ್ಲ ಇಟ್ಟು ಈಗ ನೋಡಿ ಈ ರೀತಿ ಅಲಂಕಾರ ಮಾಡಿದ್ದೆ. ಅಲಂಕಾರ ಮಾಡಿ ಅದ್ರ ಜೊತೆಯಲ್ಲಿ ನಾನು ಒಂದೆರಡು ಫೋಟೋಸ್ ಕೂಡ ತೆಗೆಸ್ಕೊಳ್ತಿದ್ದೆ. ತುಂಬ ಚೆನ್ನಾಗೇನೋ ಮಾಡಿದರು. ಬಟ್ ಹೈಟು ತುಂಬ ಹೈಟ್ ಇತ್ತು. ನಂಗೆ ದೀಪನ ಇಟ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ ಕೈಯಲ್ಲಿ, ಅಷ್ಟು ಹೈಟ್ ಇತ್ತು. ಕೈ ಅಂದರೆ ತಲೆ ಮೇಲೆ ಸುಟ್ಟು ಅಂತಾರಲ್ವ, ಅದನ್ನಿಟ್ಟು ನನ್ನ ಆಮೇಲೆ ದೀಪ ಇಟ್ಕೊಂಡಿದ್ದಿದ್ದು. ಕೈಯೇ ಅನ್ನಿಸ್ತಿದ್ದಿಲ್ಲ ನನಗೆ ದೀಪನ ಇಟ್ಕೊಳ್ಳೋದಕ್ಕೆ. ಅದೊಂದು ಸ್ವಲ್ಪ ಕಷ್ಟ ಆಯಿತು ನನಗೆ. ಹಾಗೂ ಸುಗಂಧರಾಜ ಹೂವು ಘಮ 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 ಅಂತಿತ್ತು ಮನೆಯೆಲ್ಲ, ಸಿಕ್ಕಾಪಟ್ಟೆ ಘಮಗುಡ್ತಿತ್ತು. ನಾನು ಲಾಸ್ಟಲ್ಲಿ ರೆಡಿ ಆದೆ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ, ಇಲ್ಲಿ ಊರಿಂದ ನಾನು ಮುಗಿಸಿ ಹೋಗಿ ಅತ್ತೆ ಮನೆಯಲ್ಲಿ ಒಂದು ಜಾತ್ರೆ ಮಾಡಿದ್ದು ಸ್ನೇಹಿತರೆ. ಅತ್ತೆ ಮನೆಯಲ್ಲಿ ನೋಡಿ ಈ ರೀತಿ ಗೋಡೆಗೆ ಫೋಟೋ ಹಾಕಿದ್ದಾರೆ. ಅಂದರೆ ಆಗಿನ ಕಾಲದಲ್ಲೆಲ್ಲ ಇದೇ ರೀತಿ ಹಾಕ್ತಿದ್ರು. ಈಗ ನೋಡಿ ಕೆಲವೆಲ್ಲ ಮನೆಗಳಿಂದ ದೀಪನ ಓಡಿಸ್ಕೊಂಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಅಂದರೆ ಎಲ್ಲರೂ ಒಂದು ಹತ್ರದಿಂದ ಹೋಗೋದು, ಹಾಗಾಗಿ ಕೆಲವು ಮನೆಗಳು ಅವ್ರ ದೀಪಗಳನ್ನ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿದ್ರು. ಇನ್ನು ಈ ಕಡೆ ಮನೆಯವ್ರದ್ದು ದೀಪಗಳು ಬಂದಿರಲಿಲ್ಲ, ಹಾಗಾಗಿ ಈ ಮನೆಯಲ್ಲಿ ದೀಪಗಳನ್ನೆಲ್ಲ ಓಡಿಸ್ಕೊಂಬರ್ತಿದ್ದಾರೆ. ಸ್ನೇಹಿತರೆ, ಇದು ನಮ್ಮ ಫ್ಯಾಮಿಲಿನೇ ಆಚರಣೆ ಮಾಡೋ ಒಂದು ಜಾತ್ರೆ ಫಂಕ್ಷನು. ಇದು ಪುರಾತನ ಕಾಲಗಳಿಂದ ನಮ್ಮ ಹಿರಿಯರು, ಅಂದರೆ ನನ್ನ ಹಸ್ಬೆಂಡ್ ಅವರ ತಾತ ಅವ್ರ ಕಾಲದಿಂದನೂ ಆಚರಣೆ ಮಾಡ್ಕೊಂಬಂದಿರೋವಂಥ ಒಂದು ಪದ್ಧತಿ. ಹಾಗಾಗಿ ಅದನ್ನು ಹಾಗೆ ಕಂಟಿನ್ಯೂ ಮಾಡಿದ್ದೀವಿ ಅಷ್ಟೇ ನಾವು ಕೂಡ, ಮಕ್ಕಳು ಮೊಮ್ಮಕ್ಕಳು ಎಲ್ಲ. ಇದು ಮೂರನೇ ತಲೆಮಾರು ಮೊಮ್ಮಕ್ಕಳು ನಾವು.
ನಾವು ಕೂಡ ಅದನ್ನು ಹಾಗೆ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ನಂಬಿಕೆ ಉಳ್ಳ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮನ್ನ ನಾವೇನೇ ಬೇಡ್ಕೊಂಡ್ರು ಕೂಡ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಇದು ಒಂದು ಮಹೇಶ್ವರಮ್ಮನ ಜಾತ್ರೆ ಅಂತೀರಿ. ಹಾಗಾಗಿ ಎಲ್ಲರೂ ಸೇರಿ ಇಲ್ಲಿ ದೀಪನ ಎತ್ಕೊಂಡು ಹೋಗ್ತಿದ್ದೀವಿ. ನೋಡಿ, ಅವರು ಹೊರಗಡೆ ಬರೋಕ್ಕೆ ಬಿಡ್ತಿಲ್ಲ, ಅಮೌಂಟ್ ಕೇಳ್ತಿದ್ದಾರೆ. ಅವರು ಕೊಡ್ತೀವಿ ನಡೀರಿ ನಡೀರಿ ಅಂತಿದ್ದಾರೆ. ಆದರೂ ಅವ್ರು ಕೇಳ್ತಿಲ್ಲ, ಕೊಟ್ಟರೆ ಈಚೆ ಬಿಡೋದು ಅಂತ ಹೇಳ್ತಿದ್ದಾರೆ. ಅಂದರೆ ತಮಾಷೆ ಮಾಡ್ತಾರೆ ಸ್ನೇಹಿತರೆ ಅಷ್ಟೇ. ಬಟ್ ಅವರು ಪ್ರೀತಿಯಿಂದ ಕೊಟ್ಟರೆ ಅವ್ರು ಈಸ್ಕೊಳ್ತಾರೆ. ಬಟ್ ಏನು ಕೊಡಲೇಬೇಕಂತೇನು ಯಾರೂ ಆರ್ಡ್ರ್ ಮಾಡೋದಿಲ್ಲ. ಅದೊಂದು ಪ್ರೀತಿ ಸ್ನೇಹಿತರೆ ಅಷ್ಟೇ. ಪ್ರೀತಿಯಿಂದ ಆ ರೀತಿ ಕೇಳ್ತಾರೆ, ಕೊಡ್ತಾರೆ ಅಂತ ಹೇಳಿ. ಯಾಕಂದರೆ ಯಾವಾಗಲೂ ಏನು ಯಾರು ಕೊಡೋದಿಲ್ವಲ್ಲ, ಜಾತ್ರೆ ಟೈಮಲ್ಲಿ ಕೇಳಿದಾಗ ಕೊಟ್ಟರೆ ಅದು ಅವ್ರಿಗೂ ಕೂಡ ಒಂದು ಖುಷಿ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ ಈ ಒಂದು ಜಾತ್ರೆ ಫಂಕ್ಷನು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಮೀಟ್ ಆಗ್ತೀವಿ ಈ ಒಂದು ಫಂಕ್ಷನಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಇದ್ವಿ. ಎಲ್ಲರ ಮನೆಯಿಂದಲೂ ಕೂಡ ದೀಪ ಮಾಡ್ಕೊಂಬಂದಿದ್ರು. ಇದು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮನೆ, ಅಂದರೆ ಅವರ ಸಿಸ್ಟರ್ ಮನೆಯಿಂದ ದೀಪ ಇದು. ಅವರು ಈ ರೀತಿ ಒಂದು ಡೆಕೋರೇಷನ್ ಮಾಡಿದ್ರು ನೋಡಿ, ತುಂಬ ಚೆನ್ನಾಗಿ ಮಾಡಿದರು. ಇದು ಅವರೇ ಓನಾಗಿ ಮಾಡಿದ್ದಿದ್ದು, ತುಂಬ ಚೆನ್ನಾಗಿತ್ತು. ಇದು ನನ್ನ ಹಸ್ಬೆಂಡ್ ಅವರ ಬಾಮೈದನ ಮನೆಯವರು, ಅವ್ರ ವೈಫು, ಗಂಡ ಹೆಂಡತಿ ಇಬ್ಬರು ಕೂಡ ನಿಂತಿದ್ರು ನೋಡಿ. ಇಷ್ಟು ಜನ ದೀಪಗಳು ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಸ್ವಲ್ಪ ದೀಪಗಳು ಬರುತ್ತೆ. ಬನ್ನಿ, ಎಲ್ಲರ ದೀಪ ಯಾವ ರೀತಿ ಇತ್ತು, ಎಲ್ಲರೂ ಹೇಗೆ ಮಾಡ್ಕೊಂಬಂದಿದ್ರು ಅಂತ ಕೂಡ ಒಂದು ಝಲಕ್ ನಿಮ್ಮ ಜೊತೆಯಲ್ಲಿ ಕೂಡ ತೋರಿಸ್ತೀನಿ. ಮನೆಗಳಲ್ಲಿ ದೀಪನ ಹೊಡ್ಸ್ಕೊಂಬರ್ಬೇಕಾದ್ರೆ ಒಂದು ಸಂಭ್ರಮನೇ ಚಂದ ಅಲ್ವಾ? ನೋಡಿ, ಈಗ ಎಲ್ಲರ ದೀಪಗಳು ಕೂಡ ನಮ್ಮ ಮನೆ ಹತ್ರ ಬರ್ತಿದ್ದಾವೆ. ನಮ್ಮ ಮನೆ ಹತ್ರ ಬಂದಮೇಲೆ ಇಲ್ಲಿಂದ ಎಲ್ಲರೂ ಕೂಡ ಜೊತೆಯಲ್ಲಿ ಹೋಗೋದು. ಇಲ್ಲಿಗೆ ಬಂದು ಸ್ಟಾಪ್ ಆಗ್ತವೆ ಎಲ್ಲ ದೀಪಗಳು ಕೂಡ. ನಮ್ಮ ಮನೆ ಹತ್ರಕ್ಕೆ ಬಂದಮೇಲೆ ನಮ್ಮ ಮನೆ ಹಾಗೂ ನಮ್ಮ ರಿಲೇಷನ್ ಮನೆ ಲಾಸ್ಟ್ ಮನೆ. ಇಲ್ಲೊಂದು ಮನೆ ಇದೆ. ಇವ್ರ ಮನೇಲಿ ಕೂಡ ದೀಪ ಹೊರಗಡೆ ಬರ್ತಿದೆ. ಅಂದರೆ ಇವರು ಪಾನಕ ಮಜ್ಜಿಗೆ ಮಾಡಿದರು, ಇದನ್ನು ಕೂಡ ತೊಗೊಂಬರ್ತಿದ್ದಾರೆ. ಪಾನಕ ಮಜ್ಜಿಗೆ ಹೆಸರು ಬೇಳೆ ಮಾಡಿದರು. ಇದನ್ನು ತೊಗೊಂಡು ಪ್ರಸಾದಕ್ಕೆ, ಅಂದರೆ ಪ್ರತಿ ವರ್ಷ ಕೂಡ ಪ್ರತಿ ವರ್ಷದಲ್ಲಿ ಒಬ್ಬೊಬ್ಬರ ಮನೇಲಿ ಒಂದೊಂದು ಸಲ ಮಾಡಿ ಕೊಡ್ತೀವಿ. ಹಾಗೆ ಈ ವರ್ಷದಲ್ಲಿ ಇವ್ರ ಮನೇಲಿ ಕೂಡ ಮಾಡಿ ತೊಗೊಂಬರ್ತಿದ್ದಾರೆ. ಅಂದರೆ ಇವರು ಸಪ್ರೇಟ್ ಹರಕೆ ಏನೋ ಹೊತ್ಕೊಂಡಿದ್ದೀವಿ ಅಂತ ಹೇಳಿ ಮಾಡ್ತಾರೆ. ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ. ಬಟ್ ಅಲ್ಲಿ ಒಂದು ನಾಯಿ ಮರಿ ಇದೆ. ಅದು ಎಷ್ಟು ಟಪ್ಗೆ ಶಬ್ದಕ್ಕೆ ಡ್ಯಾನ್ಸ್ ಮಾಡ್ತಿತ್ತು ಅಂದರೆ ಸಿಕ್ಕಾಪಟ್ಟೆ ತಲಹರಟೆ ಮಾಡ್ತಿತ್ತು ಅದು, ಅಷ್ಟು ತೀಟೆ ಮಾಡ್ತಿತ್ತು ಸ್ನೇಹಿತರೆ. ಈಗ ಬನ್ನಿ, ನಮ್ಮನೆ ದೀಪನ ಕೂಡ ಓಡಿಸ್ಕೊಂಬರ್ತಿದ್ದಾರೆ. ನಾವು ಕೂಡ ಹೊರಗಡೆ ಬರ್ತೀನಿ. ನಮ್ಮನೆ ದೀಪನ ನಾನು ತೊಗೊಂಡು ಬಂದೆ ನೋಡಿ. ಈಗ ನಾನು ಹೊರಗಡೆ ಬಂದಾದಮೇಲೆ ಆ ಕಡೆ ಮನೆಯವರು ಬರಬೇಕಿತ್ತು. ನನ್ನ ಮಗ ವೀಡಿಯೋ ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಹೋದ ಅವ್ರ ಮನೆಯಿಂದ ದೀಪ ಬರೋದನ್ನು. ಈಗ ಅವ್ರ ಮನೆಯವರು ಕೂಡ ಬರ್ತಾರೆ ನೋಡಿ, ಯಾವ ರೀತಿ ಇದೆ ಅವ್ರ ಮನೆ ದೀಪ ಏನು ಅಂತ ಹೇಳಿ. ಈ ಮನೆ ಒಂದು ಮನೆ ಬಂದರೆ ಎಲ್ಲರೂ ಬಂದ ಹಾಗೇನೆ. ಈಗ ಕುರಿ ಕೂಡ ತೊಗೊಂಡೋಗ್ತಿದ್ದೀವಿ. ಕುರಿ ಕೂಡ ಬಲಿ ಕೊಡ್ತೀವಿ ಅಲ್ಲಿ ಒಂದು ಫಂಕ್ಷನಲ್ಲಿ. ಕುರಿ ಕೂಡ ಜೊತೇಲಿ ಪಾಪ ಬರ್ತಿದೆ ನೋಡಿ. ಇದು ಇವ್ರ ಮನೆಯ ದೀಪಗಳು. ನಮ್ಮ ಮನೇಲಿ ಎಲ್ಲರೂ ಕೂಡ ಅಷ್ಟೇ ತುಂಬ ಒಗ್ಗಟ್ಟಿಂದ ಮಾಡ್ತೀವಿ ಈ ಫಂಕ್ಷನ್ನ. ಹಾಗಾಗಿ ಎಲ್ಲರೂ ಕೂಡ ಬಂದರು ನೋಡಿ ಸ್ನೇಹಿತರೆ. ಈಗ ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಅಂದರೆ ಕುರಿಗೆ ಪೂಜೆ ಮಾಡ್ತಾರೆ ನಮ್ಮ ಮನೇಲಿ. ದೀಪ ಆರತಿಯನ್ನು ಮಾಡೋಕ್ಕೂ ಮುಂಚೆ ಫಸ್ಟು ಕುರಿಗೆ ಪೂಜೆ ಮಾಡ್ತಾರೆ. ಕುರಿ ಪೂಜೆ ಮಾಡಿ ಕುರಿನ ಇಟ್ಕೊಂಡು ಕ್ರೌಡ್ ನೋಡಬೇಕಿತ್ತು ನೀವು, ಎಷ್ಟು ಜನ ಇದ್ದರು ಅಂದರೆ. ಇದು ಕಾಲೋನಿಯಲ್ಲಿ ನಡೆಯೋ ಜಾತ್ರೆ ಸ್ನೇಹಿತರೆ. ಕಾಲೋನಿಯವರೆಲ್ಲ ಮುಂಚಿನ ದಿನವೇ ದೀಪ ಎಲ್ಲ ಮಾಡಿಬಿಟ್ಟಿದ್ರು. ನಾವು ನೆಕ್ಸ್ಟ್ ಡೇ ಮಾಡ್ತೀವಿ. ಶುಕ್ರವಾರನೇ, ಪ್ರತಿ ವರ್ಷ ಶುಕ್ರವಾರ ದಿನವೇ ನಮ್ಮ ಜಾತ್ರೆ ಮಾಡೋದು ನಾವು. ಬನ್ನಿ, ಈಗ ಯಾವ ರೀತಿ ಆಗುತ್ತೆ ಏನು ಅಂತ ಹೇಳಿ ನೋಡ್ತಾ ಹೋಗೋಣ.
ಒದ್ರತಮ್ಮ. ಅಯ್ಯೋ ಹೋಗಿ ಅಮ್ಮ.
ಬಲಗಡೆನೆ ಬಿತ್ತು.
ಅಪ್ಪ ನೀನು ಬೆಳಗ್ತಾನೆ ನೀನು.
ಈ ಕಡೆ ಮೊಬೈಲ್.
ಹತ್ತಿ ಆ ಕಡೆ ಅದು.
ಹ್ಞೂ ಬಾ. ಹ್ಞೂ ಹ್ಞೂ.
ಅಲ್ಲಿ ನೋಡಕ್
ಸುಡಿ.
ದೀಪ ಇಟ್ಕೊಂಡೆ.
ಆಯ್ ಮಕ್ಕಂ ಪೆಟ್ಕೊಂಡಿ.
ಚೆನ್ನಾಗಿ ಕಾಣಿಸುತ್ತೆ ಚೈತ್ರ.
ಏನು ಬಂದಿಲ್ಲ ಅವಳು, ಬರಬೇಕು ಆ ಕಡೆಕ.
ಬಾಮಯ್ಯ.
ಮುನ್ನಡಿ ಅತ್ತ.
ನೋಡು ಬರ್ತಾಳೆ ಅಂತ ಅಕ್ಕ.
ನೋಡಿಸ್ತಾ ಇದ್ದೀನಮ್ಮ.
ದೇವ್ರುಗಳು ತೆಗಿಯಂತೆ.
ಇಬ್ರೇ ನಿಂತ್ಕೊಳ್ರಿ.
ನಾನು ಅಲ್ಲಿ ಬೆಳಗ್ಬೇಕು.
ಅಲ್ಲೇ ಅಲ್ಲ, ಬಲಗಡೆ ಅಲ್ಲ ಬೆಳಗೋದು. ಇಸ್ಕಾಯ್ ಇಸ್ಕಾಯ್.
ನೋಡಿ, ಅಲ್ಲಿ ಪಾನಕ ಮಜ್ಜಿಗೆ ಕೊಡ್ತಿದ್ದಾರೆ. ನಾವೆಲ್ಲ ಕುಡಿದ್ಬಿಟ್ಟು ಅರ್ಧ ಮಳೆ ಬೇರೆ ತುಂಬ ಇಳಿದ್ಬಿಟ್ಟಿತ್ತು, ಹಾಗಾಗಿ ಹೊರಡ್ತಿದ್ವಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay guys, bye.